R V tailoring and Aari Embroidery. ಇವತ್ತಿನ ವಿಡಿಯೋ ಬಂದು, ನಿನ್ನೆ ವಿಡಿಯೋದಲ್ಲಿ ನಾನು ಡಬಲ್ ಫಿಶ್ ಬೌನ್ಸ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೆ. ಅದೇ ಡಬಲ್ ಫಿಶ್ ಬೌನ್ಸ್ ಸ್ಟಿಚ್ಚಿಗೆ ನಾನು ಈಗ ಸುತ್ತ ಇದ್ರ ಸುತ್ತ ಬರುತ್ತೆ ನೋಡಿ, ಅದ್ರ ಸುತ್ತ ನಾನು ಬೀಡ್ಸ್ ವರ್ಕನ್ನು ಮಾಡಿದ್ರೆ ಹೇಗೆ ಕಾಣಿಸುತ್ತೆ, ಬೀಡ್ ವರ್ಕನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಈಗ ವಿಡಿಯೋ ಶುರು ಮಾಡೋಣ ಅಲ್ಲ. ನಾನು ಆ್ಯಸ್ it is ಜರಿ ಥ್ರೆಡ್ಡನ್ನು ತಗೊಂಡಿರುವಂಥದ್ದು. ನಾನು ಯಾವಾಗಲೂ ಅಷ್ಟೇ, ನಾನು ಬೀಡ್ಸನ್ನು ಸ್ಟಿಚ್ ಮಾಡುವಾಗ ನಾನು ಜರಿ ಥ್ರೆಡ್ಡನ್ನೇ ಹಾಕ್ಕೊಳ್ಳುವಂಥದ್ದು ನೋಡಿ. ಈಗ ಈ ರೀತಿ ಎರಡೆರಡೆ ನಾವು ಫಿಟ್ ಮಾಡಬೇಕು ಅಂತ ಈಗಾಗಲೇ ಹೇಳಿದ್ದೀನಲ್ಲ ನಾನು, ಆ ರೀತಿ ನೋಡಿ ಎರಡೆರಡೇ ತಗೊಂಡು ನೋಡಿ ಎರಡಕ್ಕೊಂದ್ಸತ ಎರಡಕ್ಕೊಂದ್ಸತ ನಾವು ಲಾಕನ್ನು ಮಾಡ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ. ನಮಗೆ ಶೇಪ್ ಇದೆ ಅಂತಲ್ಲ, ನೀವು ಯಾವುದೇ ಆದ್ರೂ ಈ ರೀತಿ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಬರುತ್ತೆ. ಈಗ ನೋಡಿ ಎಷ್ಟು ಈಸಿಯಾಗಿರುತ್ತೆ. ನೀವು ಎರಡಕ್ಕೆ ಒಂದು ಸತಿ ಲಾಕನ್ನು ಕಂಪಲ್ಸರಿ ಮಾಡಬೇಕು. ನೀವು ಪ್ರಾಕ್ಟೀಸ್ ಮಾಡುವಾಗಲೇ ಈ ರೀತಿ ಇದನ್ನು ಕಂಪಲ್ಸರಿ ಕಂಡೀಷನ್ನಾಗಿ ಹೇಳ್ತಿದ್ದೀನಿ. ಯಾಕೆ ಅಂತಂದರೆ ನೀವು ಪ್ರಾಕ್ಟೀಸ್ ಮಾಡುವಾಗಲೇ ತಪ್ಪು ತಪ್ಪು ಪ್ರಾಕ್ಟೀಸನ್ನು ಮಾಡ್ಕೊಂಬಿಟ್ರೆ ನಿಮಗೆ ಅದೇ ಅಭ್ಯಾಸ ಆಗಿಬಿಡುತ್ತೆ. ಆಗ ನೀವೇನು ಮಾಡ್ತೀರಾ, ಮೂರಕ್ಕೆ ನಾಲ್ಕಕ್ಕೆ ಬೇಗ ಆಗಲಿ ಅಂತೇಳಿ ಈ ರೀತಿ ಮಾಡುವಂಥದ್ದು ಅದು ತಪ್ಪು. ಏನೋ ಒಂದು ಸತಿ ಮಾಡುವಾಗ ಎಲ್ಲಾದರೂ ಒಂದು ಜಾಗದಲ್ಲಿ ಮಿಸ್ಸಾಗಿ ಬಂತು ಅಂತಂದರೆ ಓಕೆ, ಪ್ರತಿ ಸಲನೂ ಆ ರೀತಿ ಮಾಡ್ಕೋಬೇಡಿ. ರಿಂಗಲ್ಲಿ ಇರುವಾಗ ಅದು ಚೆನ್ನಾಗೇ ಕಾಣಿಸುತ್ತೆ, ರಿಂಗಿಂದ ತೆಗೆದ್ಮೇಲೆ ಏನಾಗುತ್ತೆ, ಅದು ಚೆನ್ನಾಗಿ ಬರೋದಿಲ್ಲ, ಫಿನಿಶಿಂಗ್ ಬರೋಲ್ಲ ಬರೋಲ್ಲ. ಹಾಗಾಗಿ ನೀವು ಪ್ರಾಕ್ಟೀಸ್ ಮಾಡುವಾಗಲೇ ನಾನು ಹೇಳ್ಕೊಡ್ ಇವೆಲ್ಲ ಒಂದೊಂದು ಸಣ್ಣ ಟಿಪ್ಸ್ಗಳು ನಿಮಗೆ, ನಾವು ಯಾವ ರೀತಿ ಹೇಳ್ಕೊಡ್ತೀವಲ್ಲ ಆ ರೀತಿ ಫಾಲೋ ಮಾಡ್ಕೊಂಬಿಟ್ರೆ ನೀಟಾಗಿ ಬರುತ್ತೆ. ಮತ್ತು ಇಲ್ಲಿ ನೋಡಿ ಇನ್ನೊಂದು ಟಿಪ್ಸ್ ಏನಂತಂದರೆ, ಈಗ ನಾವು ಸೂಜಿಯಿಂದ ನೀಡಲಿಂದ ದಾರನ ಎಳ್ಕೊಂಡಾಗ ಈ ರೀತಿ ಲೆಫ್ಟ್ ಹ್ಯಾಂಡಿಂದ ನಾವು ದಾರನ ಎಳ್ಕೋಬೇಕು. ಆ ರೀತಿ ಎಳ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂತಂದರೆ ನಮಗೆ ಇದು ಬೆನಿಫಿಟ್ ಅಂದರೆ ದಾರಗಳು ಎಳ್ಕೊಂಡಾಗ ಇದು ನೋಡಿ ಹಿಂಗೆ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಬರುತ್ತೆ. ಇಲ್ಲಾಂದರೆ ಆ ರೀತಿ ಎಳ್ಕಲಿಲ್ಲ ಅಂತಂದರೆ ಏನಾಗುತ್ತೆ, ಒಂದು ಬೀಡಿಂದ ಇನ್ನೊಂದು ಬೀಡಿಗೆ ಅದು ಡಿಸ್ಟೆನ್ಸ್ ಬಂದ್ಬಿಡುತ್ತೆ. ಡಿಸ್ಟೆನ್ಸ್ ಬರಬಾರ್ದು. ಹಾಗಾಗಿ ನಾವು ಎಳ್ ಹಿಂಗೆ ನೋಡಿ ಬೀಡನ್ನು ಈ ರೀತಿ ಹಾಕಿದ್ವಿ ಅಂತ ಅಂದ್ಕೊಳ್ಳಿ. ಹಾಕಿದಾಗ ನಾವು ಎಳ್ ಎಳ್ದ ಕೈಯಲ್ಲಿರುವಂಥ ದಾರನ ಬಿಗಿ ಮಾಡ್ಕೋಬೇಕು. ಬಿಗಿ ಮಾಡ್ಕೊಂಡಾಗ ಏನಾಗುತ್ತೆ, ಎಳಿಬೇಕು. ಎಳೆದಾಗ ಅದು ದಾ ಸೂ ಇದೋಗಿ ಬೀಡೋಗಿ ಏನು ಮಾಡುತ್ತೆ, ಇನ್ನೊಂದು ಬೀಡು ಇರುತ್ತಲ್ಲ ಅದ್ರ ಪಕ್ಕ ಹೋಗಿ ಅಲ್ಲಿ ಸ್ಟೋರ್ ಆಗುತ್ತೆ ಮತ್ತು ಫಿಟ್ಟಾಗಿ ಫಿಕ್ಸ್ ಆಗುತ್ತೆ. ಹಂಗಾಗಿ ಆ ರೀತಿ ಮಾಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಒಂದು ಬೀಡಿಗೆ ಒಂದು ಬೀಡು ನೋಡಿ ಎಷ್ಟು ನೀಟಾಗಿ ಬರ್ತಿದೆ, ಒಂದು ಬೀಡಿಗೆ ಒಂದು ಬೀಡು ಹತ್ರ ಬಂದ ದೂರ ದೂರ ಆದಾಗ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ.
ನೋಡಿ, ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಫಿನಿಶಿಂಗ್ ಬಂದಮೇಲೆ ಯಾವ ರೀತಿ ಕಾಣಿಸುತ್ತೆ ನೋಡಿಬಿಟ್ಟು ನೀವೇ ಹೇಳಿ. ಇದು ಈ ರೀತಿ ನಾವು ಡಿಸೈನ್ಸನ್ನು ಮಾಡುವಾಗ ಎಷ್ಟು ಇದು ಈ ಡಿಸೈನನ್ನೇ ಯೂಸ್ ಮಾಡಿಕೊಂಡು ನಾವು ಒಂದು ಬ್ರೈಡಲ್ ಡಿಸೈನನ್ನೇ ಮಾಡ್ಕೋಬೋದು. ಈಗ ಏನು ನಾನು ಮಾಡ್ತಿದ್ದೀನಲ್ಲ ಆ ಡಿಸೈನನ್ನು ಯೂಸ್ ಮಾಡಿಕೊಂಡು ನಾವು ಒಂದು ಬ್ರೈಡಲ್ ಡಿಸೈನನ್ನೇ ಮಾಡ್ಕೋಬೋದು. ಒಂದು ಬ್ರೈಡಲ್ ಡಿಸೈನ್ ಅಂದರೆ ಮಿನಿಮಮ್ ಮೂರು ಸಾವಿರಕ್ಕಿಂತ ಕಡಿಮೆ ಯಾರೂ ಮಾಡಿ ಕೊಡಲ್ಲ. ನೋಡಿ, ಒಂದೊಂದು ಬೀಡು ಸಣ್ಣ ಇರುತ್ತೆ ಹೋಲು, ಹಂಗಾಗಿ ಸ್ವಲ್ಪ ಅದು ಬೀಡು ಸೂಜಿಯಿಂದ ಕೆಳಗೆ ಬರೋಕ್ಕೆ ಈ ರೀತಿ ಕಟ್ಟಾಗಿ ಇದಾಗತ್ತೆ. ಆಗ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ. ನೋಡಿ, ರೊಟೇಟ್ ಮಾಡಿ ದಾರನ ಈ ರೀತಿ ಎಳ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ನಾ ಈಗಾಗಲೇ ಹೇಳ್ದಂಗೆ ಒಂದು ಎರಡೂವರೆಯನ್ನಾದರೂ ನಾವು ಮ ಇದಕ್ಕೆ ಬ್ರೈಡಲ್ ಡಿಸೈನ್ ಸ್ಟಾರ್ಟಿಂಗು ನಾವು ಶುರು ಮಾಡಿರ್ತೀವಿ. ಹಾಗಾಗಿ ನೀವು ಅಬ್ಸರ್ವ್ ಮಾಡಿ. ಈಗ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ನಾವು ನೀವೇ ಮಾಡಿಸಿರ್ತೀರ, ಈಗ ನೀವು ಹೊಸ್ದಾಗಿ ಕಲಿತಾ ಇರುವಂಥವರೇ ಮಾಡಿಸಿರ್ತೀರ ಡಿಸೈನ್ಸ್ಗಳನ್ನು. ಹಾಗಾಗಿ ಆದಷ್ಟು ನಾವೇ ಕಲ್ತ್ಕೊಂಡ್ರೆ ಎಷ್ಟು ನಾವು ಉಳಿತಾಯ ಮಾಡ್ಬೋದು. ಉಳಿತಾಯ ಮಾಡುವಂಥದ್ದು ನಮಗೆ ಸಂಪಾದನೆಯೇ. ಯಾಕೆ ಅಂದರೆ ನಾವು ಬೇರೆಯವ್ರಿಗೆ ಕೊಟ್ಟರೆ ನಾವು ಅದು ದುಡ್ಡು ಕೊಡಲೇಬೇಕಲ್ವ. ಅದು ನಾವು ಮಾಡಿದ್ರೂ ಅಷ್ಟೇ, ಅದು ಸಂಪಾದನೆಯೇ. ಬೇರೆಯವ್ರಿಗೆ ಮಾಡಿಕೊಟ್ಟಿಲ್ಲ ಅಂದ್ರೂ ಈಗ ನಾವು ಒಂದು ಮೂರು ಸಾವಿರ ರೂಪಾಯಿ ಕೊಡುವಂಥ ಡಿಸೈನನ್ನು ನಾವೇ ವರ್ಕ್ ಮಾಡಿಕೊಂಡು ಅಂತ ಇಟ್ಕೊಳ್ಳಿ, ಆಗ ಅದು ನಮಗೆ ಸಂಪಾದನೆಯೇ. ಯಾಕೆ ಅಂತ ಅಂದರೆ ಈಗ ನಾವು ಬೇರೆಯವ್ರಿಗೆ ಅದು ಕೊಟ್ಟಿದ್ರೆ ನಾವು ಮೂರು ಸಾವಿರ ರೂಪಾಯಿ ಕೊಡಲೇಬೇಕಿತ್ತಲ್ವ. ಹಾಗಾಗಿ ನೋಡಿ ಈ ರೀತಿ ಬರುತ್ತೆ. ನಾನು ಫುಲ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ರೀತಿ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವ ಡಿಸೈನು. ನೀವು ಈ ರೀತಿ ನನ್ನ ಜೊತೆನೇ ಪ್ರಾಕ್ಟೀಸ್ ಮಾಡಿ ವಿಡಿಯೋನ ನೋಡಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.